ಅಮ್ಮ, ನಾನ್ ಹೇಳ್ದೆ ಕೋನ್ ಕೊಡ್ಸು ಅಂತ. ಈಗ ಒಂದೇ ಡಿಸೈನ್ ಬರ್ತಿದೆ. ಕೋನ್ ಇದಿದ್ರೆ ಬೇರೆ ಬೇರೆ ಡಿಸೈನ್ ಹಾಕ್ಬೋದಿತ್ತಲ್ವಾ?
ಪರವಾಗಿಲ್ಲ ಬಿಡು ಅಮ್ಮು, ಕೈ ಕೆಂಪಗಾದ್ಮೇಲೆ ಎಲ್ಲ ಡಿಸೈನ್ಗಿಂತ ಈ ಡಿಸೈನ್ ತುಂಬಾ ಚೆನ್ನಾಗ್ ಕಾಣುತ್ತೆ ಅಲ್ವಾ ಅತ್ತೆ?
ಏನ್ರ ಇದು, ಮೊದ್ಲು ನೀವಿಬ್ರು ಹಚ್ಕೋಬೇಕು ತಾನೆ, ನನ್ ಕೈಗೆ ಹಚ್ತಿದ್ದೀರಾ?
ಅತ್ತೆ, ಯಾವಾಗ್ಲೂ ಗೋರಂಟಿನ ರುಬ್ಬಿ ರೆಡಿ ಮಾಡಿ ಮಕ್ಳಿಗೆಲ್ಲ ಹಚ್ತಿದ್ರಿ.
ನಿನ್ನ ಗಂಡನಾಗಿ ನಿನ್ನ ನೋವು ನಂಗೆ ಅರ್ಥ ಆಗುತ್ತೆ ಗಿರಿಜಾ. ಕಳೆದ 30 ವರ್ಷದಿಂದ ಯಾವ ಹಬ್ಬನೂ ನೀನು ಮನಸ್ಫೂರ್ತಿಯಾಗಿ ಮಾಡಿಲ್ಲ. ಕಾರಣ ತವರಿನ ಪ್ರೀತಿ ಸಿಕ್ಕಿಲ್ಲ ಅಂತ. ಹೆಂಡತಿ ಆಸೆ ಪಟ್ಟರೆ ಗಂಡ ಆಕಾಶದಿಂದ ತಾರೆ ಬೇಕಾದರೂ ತರ್ಬೋದು, ಆದರೆ ತವರಿನ ಪ್ರೀತಿ ದಾಹ ನೀಗ್ಸಕ್ಕಾಗೋದಿಲ್ಲ.
ಅಕ್ಕ, ನೀನ್ ಯಾಕಕ್ಕ ಬೇಜಾರಲ್ಲಿದ್ಯಾ? ನಾಗರ ಪಂಚಮಿಗೆ ತವ್ರ ಮನೆಯಿಂದ ಬಾಗಿನ ಸಿಗ್ಲಿಲ್ಲ ಅಂತನಾ? ಯೋಚನೆ ಮಾಡ್ಬೇಡಕ್ಕ, ನಾನು ನಿನ್ನ ತಮ್ಮ ಇದ್ದೀನಿ. ತವ್ರ ಮನೆ ಪರವಾಗಿ ನಾನು ನಿನಗೆ ನನ್ನ ಕೈಯಾರೆ, ನನ್ನ ಕೈಯಾರೆ, ನಾನೇ ನನ್ನ ಕೈಯಾರೆ,
ಏಯ್, ಏನದು ಕೈಯಾರೆ ಕೈಯಾರೆ? ಪೂರ್ತಿ ಹೇಳೋ.
ನನ್ನ ಕೈಯಾರೆ ಮನಸಾರೆ ಉಡುಗೊರೆ ಕೊಡ್ತೀನಿ ಅಂತ ಹೇಳಕ್ ಹೋದೆ ಬಾವ. ಅಷ್ಟಲ್ಲಿ ನೀವು ಮಧ್ಯದಲ್ಲಿ ಬಾಯಾಕ್ಬಿಟ್ರಿ. ಸುಮ್ಮನೆ ನಿಂತ್ಕೊಳ್ಳಯ್ಯ. ಸಾರಿ ಬಾಬಾ, ಅದು ಫೋನಲ್ಲಿ. ಅಕ್ಕ, ನಾನು ನಿನಗೆ ಉಡುಗೊರೆ ಕೊಡ್ತೀನಿ.
ಅಯ್ಯೋ ರಾಮ, ನನ್ಗೆ ಅದಕ್ಕೆಲ್ಲ ಬೇಜಾರಿಲ್ಲ ಸುಂದ್ರ. ಹಬ್ಬದ ಕೆಲ್ಸ ಜಾಸ್ತಿ ಓಡಾಟ, ಅದಕ್ಕೆ ಸ್ವಲ್ಪ ಸುಸ್ತಾಗಿದೆ ಅಷ್ಟೇ ಕಣೋ.
ಅಕ್ಕ, ನೀ ಕೂತ್ಕ ಹೇಳ್ತೀನಿ. ಕೂತ್ಕೊಳ್ಳಕ್ಕ, ನೀನು ಹೇಳ್ತೀನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಯ್ಯೋ ರಾಮ, ಸುಂದ್ರ ಏನ್ ಮಾಡ್ತಿದ್?
ಸುಮ್ಮನೆ ಕೂತ್ಕೋಬೇಕಾಕ, ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ. ಹಾ ಮೀನಮ್ಮ, ಬಾರಮ್ಮ.
ಪರವಾಗಿಲ್ಲ ಸುಂದ್ರ, ಅಕ್ಕನಿಗೋಸ್ಕರ ಬಾಗಿನ ತರಬೇಕು ಅಂತ ನಿಂಗೆ ಗೊತ್ತಾಯ್ತಲ್ಲ, ಖುಷಿ ಆಯ್ತು. ತವ್ರ ಮನೆ ಬಾಗಿನ ನನಗೆ ಸಿಗ್ಲಿಲ್ವಲ್ಲ ಅನ್ನೋ ದುಃಖದಲ್ಲಿದ್ಲು ಗಿರಿಜಾ, ನೀನ್ ನೀಗಿಸ್ಬಿಟ್ಟೆ.
ಬಾವಾ, ಈ ಸೂಕ್ಷ್ಮಗಳೆಲ್ಲ ನನಗೆಲ್ಲ ಅರ್ಥ ಆಗ್ಬೇಕು ಹೇಳಿ.
ಅತ್ತೆ ಕಾಣಿಸ್ತಾ ಇಲ್ವಲ್ಲ? ಅಮ್ಮು,
ಹಾ ಅಕ್ಕ,
ನಮ್ಮ ಅತ್ತೆನೆಲ್ಲಾದ್ರೂ ನೋಡಿದ್ಯಾ?
ಮರ್ತೇ ಹೋಯ್ತು ನೋಡಿ ಹೇಳಕ್ಕೆ. ಅದು ಅತ್ತೆ ಆ ಸಾಲಲ್ಲಿ ನಿಂತ್ಕೊಂಡಿದ್ರು.
ಎಲ್ಲಿ?
ಅದೇ ಅಪ್ಪ ಚಿಕ್ಕಪ್ಪ ಬಾಗಿನ ಕೊಡ್ತಿದಾರಲ್ಲ ಅಲ್ಲಿ.
ಪಾಪ ಅತ್ತೆ ತವ್ರ ಮನೆ ಬಾಗಿನಕ್ಕೆ ಆಸೆ ಪಡ್ತಾ ಇದ್ದಾರೆ.
ಆದ್ರೆ ಅವ್ರಿಗೆ ಸಿಗಲ್ಲ.
ಯಾಕೆ?
ಗಿರ್ಜಾ ಅತ್ತೆ ಆ ಸಾಲ ನಿಂತಿದ್ದಾರೆ ಅಂತ ಅಪ್ಪ ಚಿಕ್ಕಪ್ಪಂಗ್ ಗೊತ್ತಾದ್ರೆ ಅವ್ರು ಅದೇ ಕ್ಷಣ ಕೊಡೋದ್ ಬಿಟ್ಟು ಮನೆಗ್ ಹೋಗ್ಬಿಡ್ತಾರೆ. ಇನ್ನು ನಿಮ್ ಮಾವಂಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಬೈದು ಮನೆಗೆ ಕರ್ಕೊಂಡ್ ಹೋಗ್ಬಿಡ್ತಾರೆ.
ಅಮೂಲ್ಯ, ನನ್ಗೊಂದ್ ಸಹಾಯ ಮಾಡ್ತೀಯಾ?
ಹಾ ಅಕ್ಕ, ಹೇಳಿ.
ಬಾಗಿನ ಅಲ್ಲೊಂದ್ ನಾಗರಕಟ್ಟೆ ಇದೆಯಲ್ಲ, ಅಲ್ಲಿ ತಂದು ಇಡ್ತೀಯಾ? ಈ ವರ್ಷ ಬಾಗಿನ ಅತ್ತೆಗೆ ಸಿಗ್ಲೇಬೇಕು.
ಓಕೆ ಅಕ್ಕ, ಡೀಲ್
ಡೀಲ್.
ಗಿರ್ಜಾ,
ನಮ್ ಪ್ಲಾನೇ ವರ್ಕೌಟ್ ಆಗಿಲ್ಲ ಅಕ್ಕ. ನೀವ್ ಹೇಳ್ದಂಗೆ ಬಾಗಿನ ನಾಗರಕಟ್ಟೆಲಿ ಇಟ್ಟಿದ್ರು ಅತ್ತೆಗ್ ಬಾಗಿನ ತಗೊಳ್ಳಕ್ಕೆ ಆಗ್ಲಿಲ್ಲ.
ಹೇಗಾದ್ರೂ ಮಾಡಿ ಈ ಬಾಗಿನ ಅತ್ತೆಗೆ ಸಿಗೋವಾಗ ಮಾಡೇ ಮಾಡ್ತೀನಿ.
ಅಕ್ಕ, ಇದೆಲ್ಲ ಯಾಕೋ ಸುಮ್ನೆ ರಿಸ್ಕು ಅನ್ಸ್ತಿದೆ. ನಿಮ್ ಮಾವಂಗ್ ಏನಾದ್ರೂ ಗೊತ್ತಾದ್ರೆ ಸುಮ್ನೆ ಬೈಸ್ಕೊಳ್ತೀರಾ ನೋಡಿ.
ನಾನ್ ಬೈಸ್ಕೊಂಡ್ರು ಪರವಾಗಿಲ್ಲ ಅಮೂಲ್ಯ, ನಮ್ಮ ಅತ್ತೆ ಆಸೆ ಪಟ್ಟಿದ್ದು ಅವ್ರಿಗೆ ಸಿಗ್ಲೇಬೇಕು. ನಾನು ಏನೋ ಒಂದು ಐಡಿಯಾ ಮಾಡ್ತೀನಿ, ನೀನ್ ಇದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ.
ಅಮ್ಮ, ನಾನ್ ಹೇಳ್ದೆ ಕೋನ್ ಕೊಡ್ಸು ಅಂತ, ಈಗ ಒಂದೇ ಡಿಸೈನ್ ಬರ್ತಿದೆ. ಕೋನ್ ಇದಿದ್ರೆ ಬೇರೆ ಬೇರೆ ಡಿಸೈನ್ ಹಾಕ್ಬೋದಿತ್ತಲ್ವಾ?
ಪರವಾಗಿಲ್ಲ ಬಿಡು ಅಮ್ಮು, ಕೈ ಕೆಂಪಗಾದ್ಮೇಲೆ ಎಲ್ಲ ಡಿಸೈನ್ಗಿಂತ ಈ ಡಿಸೈನ್ ತುಂಬಾ ಚೆನ್ನಾಗ್ ಕಾಣುತ್ತೆ ಅಲ್ವಾ ಅತ್ತೆ?
ಏನ್ರ ಇದು, ಮೊದ್ಲು ನೀವಿಬ್ರು ಹಚ್ಕೋಬೇಕು ತಾನೆ, ನನ್ ಕೈಗೆ ಹಚ್ತಿದ್ದೀರಾ?
ಅತ್ತೆ, ಯಾವಾಗ್ಲೂ ಗೋರಂಟಿನ ರುಬ್ಬಿ ರೆಡಿ ಮಾಡಿ ಮಕ್ಳಿಗೆಲ್ಲ ಹಚ್ತಿದ್ರಿ. ನೀವು ಎರಡು ಕೈಗೆ ಹಾಕೊಂಡ್ರೆ ಕೆಲ್ಸ ಮಾಡಕ್ಕಾಗಲ್ಲ ಅಂತ ಒಂದೇ ಕೈಗೆ ಹಾಕೊಂಡು ಸಮಾಧಾನ ಮಾಡ್ತಿದ್ರಿ. ಆದ್ರೆ ಈಗ ಕೆಲ್ಸ ಮಾಡಕ್ ನಾನಿದ್ದೀನಿ, ಅದಕ್ಕೆ ಎರಡು ಕೈಗೆ ಆರಾಮಾಗಿ ಹಾಕೊಳ್ಳಿ.
ಅಜ್ಜಿ, ಎದುರುಗಡೆ ಮನೆ ನೋಡ್ತಾ ಇರ್ತೀರೋ ಅಥವಾ ಮೆಹಂದಿನೂ ಹಾಕ್ಸ್ಕೊಂತೀರಾ?
ನಾನ್ ನೋಡ್ಲಿಲ್ಲಪ್ಪ, ನಾನ್ ಯಾಕೆ ಆ ಕಡೆ ನೋಡ್ಲಿ?
ಸಾಕು ಡೌ ಮಾಡಿದ್ದು. ನೀನೆಂತ ಕಿಲಾಡಿ ಅಜ್ಜಿ ಅಂತ ನನಗ್ ಮಾತ್ರ ಅಲ್ಲ, ಇಡೀ ಊರವ್ರಿಗೆ ಗೊತ್ತು.
ಓಹೋ, ಏನಿದು ಲೇಡೀಸ್ ಎಲ್ಲ ಸೇರ್ಕೊಂಡು ಅಂಗ್ಳಕ್ ಸಗಣಿ ಹಾಕೋದ್ ಬದ್ಲು ಕೈಗೆ ಮೆತ್ಕೋತಾ ಇದೀರಾ?
ಏಯ್, ಚಿಕ್ಕವನಿದ್ದಾಗ ನೀನು ನನ್ಗೆ ಅಮ್ಮ ನನ್ಗೂ ಗೋರಂಟಿ ಹಾಕು ಗೋರಂಟಿ ಹಾಕು ಅಂತ ಪೀಡಿಸ್ತಿದ್ದೆ. ಈಗ ದೊಡ್ಡವನಾದ್ಮೇಲೆ ಇದ್ ನಿನಗೆ ಸಗಣಿ ಆಗೋಯ್ತಾ? ಇವತ್ ನಾಗರ ಪಂಚಮಿ ಅಲ್ವೇನೋ ನೋಡು, ಅದಕ್ಕೆ.
ಹೆಲೋ ಕಾಡ್ ಪಾಪ, ನೀನೇನ್ ಅದನ್ನ ಹಾಕ್ಸ್ಕೊಂಬೇಡ, ಯಾಕಂದ್ರೆ ನಿನ್ ತಲೆಲೆ ಸಗ್ನಿ ಇದೆಯಲ್ಲ.
ಏಯ್ ಕುಳ್ಳಿ ತಂದು, ಇವಾಗ ನಿನ್ ಜೊತೆ ಯಾರೇ ಮಾತಾಡಿದ್ದು?
ಏಯ್, ನನ್ನನ್ನೇ ಕುಳ್ಳಿ ಅಂತ್ಯಾ? ನಿನ್ ಮುಖನ ಯಾವ ತರ ಕನ್ನಡಿಲಿ ನೋಡ್ಕೊಂಡಿದ್ಯಾ? ಒಳ್ಳೆ ಕೋತಿ ಕೋತಿ ಮುಖ ತರ ಇದೆ.
ಏಯ್ ಬನ್ನೂರ್ ಕುರಿ, ಬಾ ಮಾರಿ ಹಬ್ಬದ ಕಡೆ ಕೊಟ್ರೆ ನಿನ್ನ ಕಚಕ್ ಕಚಕ್ ಅಂತ ಎರಡ್ ಸಲ ಕುಯ್ದ್ಬಿಟ್ಟು ಇಡೀ ದೊಡ್ಡಬಳ್ಳಾಪುರನೇ ಊಟ ಮಾಡ್ಬೋದು ಕಣೆ.
ನೀನ್ ಅಲ್ಲಿ ಕೊಡೋ ಅಷ್ಟೊತ್ತಿಗೆ ನಾನೇ ನಿನ್ನ ಹುರಿದು ಮುಕ್ಕಿರ್ತೀನಿ.
ಅಲ್ಲ ಕಣೆ, ಎಲೆಕ್ಷನ್ ಅಲ್ಲಿ ಸೋತಿದ್ರು ಇಷ್ಟೊಂದ್ ಗಾಂಚಲಿ ಹೆಂಗೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನೋಡು ವಲ್ಲಭ, ನೋಡಕ್ ಇಷ್ಟು ಉದ್ದ ಇದೆಯಾ ಜಿರಾಫೆ ತರ, ಒಂದ್ ಬಿಟ್ಟ ಅಂದ್ರೆ ಕತ್ತಿ ಎರಡು ಅಡಿ ಮೇಲ್ ಹೋಗ್ಬಿಡ್ಬೇಕು.
ಎಂತ ಜೋಕ್ ಮಾಡ್ತೀಯ ನೀನ್, ಎಂತ ಜೋಕ್ ಮಾಡ್ತೀಯ.
ಮಾ,
ನಡಿಯಕ್ಕೆ ಬರಲ್ಲ ನಿಂಗೆ, ಹೆಬ್ಬಾವ್ ತರ ನಡೀತಾ ಇವಳು ಹೊಡೆದ್ಬಿಡ್ತಾಳಂತೆ, ಕತ್ತೆರಡು ಅಡಿ ಮೇಲ್ ಹೋಗ್ಬಿಡುತ್ತಂತೆ.
ನನಗೆ ಹೆಬ್ಬ, ನೀನು ಕೋತಿ ಕೋತಿ.
ಕಣೆ ಹೆಬ್ಬಾವೆ ನೀನು.
ಅಮ್ಮೋ ವಲ್ಲಭ, ಬೇಡ ಕಣು, ವಾಪಸ್ ಬಾರೋ.
ಅಣ್ಣ, ಅಪ್ಪ ಬೇರೆ ಮನೇಲೇ ಇದ್ದಾರೆ, ಜಗಳ ಆಡ್ಬೇಡ ಬಾರೋ.
ಬಿಡು ಬಾರೆ,
ಅಮ್ಮ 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 ಅಮ್ಮ,
ಏನಮ್ಮ ಮಾಡ್ತಾ ಇದೀಯ ನೀನು?
ಅಯ್ಯೋ ದೇವ್ರೆ,
ಯಾಕೆ ಕೈ ತೊಳ್ಕೊಳಕ್ ಹೋಗ್ತಾ ಇದೀಯಾ? ನಡಿ ನಡಿ.
ಅತ್ತೆ, ಈಗ ತಾನೇ ಗೋರಂಟಿ ಹಾಕ್ಸ್ಕೊಂಡಿದ್ದೀರಾ, ಯಾಕೆ ಕೈ ತೊಳ್ಕೊಳಕ್ ಹೋಗ್ತಿದ್ರಿ? ಏನಾಯ್ತು?
ಒಳ್ಳೆ ಕತೆ ಆಯ್ತು ಕಣ್ರೆ ನಿಮ್ದು. ಬೇಡ ಬೇಡ ಅಂದ್ರು ನನ್ ಮಾತ್ ಕೇಳಿದ್ರೆ ನನಗೆ ಗೋರಂಟಿ ಹಾಕಿದ್ರಿ. ಈಗ ಊಟ ಹೇಗ್ ಮಾಡ್ತೀರಾ? ಅಡಿಗೆ ಯಾರ್ ಮಾಡೋದು?
ಅಡ್ಗೆ ತಾನೇ ಅತ್ತೆ, ಮಾಡಿದ್ರೆ ಆಯ್ತು, ನಾನ್ ಅಡ್ಗೆ ಮಾಡ್ತೀನಿ.
ನೀನಾ? ಬೇಡಮ್ಮ ತಾಯಿ, ನೀನ್ ಅಡಿಗೆ ಮಾಡಿದ್ರೆ ಮೊನ್ನೆ ಆದ್ರ ಆದ ಅಂತ ನೋಡ್ದೆ ತಾನೆ, ನಮ್ಮ ಯಜಮಾನ್ರು ಆಮೇಲೆ ಉಪವಾಸ ಕೂರ್ತಾರೆ. ಸುಮ್ನೆ ಇವೆಲ್ಲ ಬೇಡವೇ ಬೇಡ, ನೀನು ದೇವರ ತರ ಇದ್ಬಿಡು.
ಅತ್ತೆ, ಹಬ್ಬ ಅಂತ ಮಾಡಿ ಬಾಗಿನ ತಗೊಂಡು ಶಾಸ್ತ್ರ ಅಂತ ಗೋರಂಟಿನ ಕೈಗಚ್ಕೊಂಡಿದ್ದೀರಾ. ಈಗ ಗೋರಂಟಿನ ತೊಳ್ಕೊಂಡ್ರೆ ಶಾಸ್ತ್ರಕ್ಕೆ ಏನ್ ಬೆಲೆ ಕೊಟ್ಟಂಗಾಗತ್ತೆ ಹೇಳಿ? ಈಗ ಕೆಂಪಾಗ್ಲಿ ಅತ್ತೆ, ನಾನೇ ಅಡ್ಗೆ ಮಾಡ್ತೀನಿ.
ಇಲ್ಲಮ್ಮ, ಒಂದ್ ಮಾಡಕ್ ಹೋಗಿ ಇನ್ನೊಂದಾಗೋದು ಬೇಡವೇ ಬೇಡ ಮೀನಾ, ನೀನ್ ಸುಮ್ನಿದ್ಬಿಡು.
ಯಾಕ್ ಬೇಡ? ಇದೇ ಒಳ್ಳೆ ಚಾನ್ಸ್ ಅತ್ತೆ. ಮೊನ್ನೆ ಆದ್ರೆ ನೀವ್ ಅಡ್ಗೆ ಮಾಡ್ಬೋದಾಗಿತ್ತು, ಆದ್ರೂ ಹಠ ಮಾಡಿ ನಾನೇ ಅಡ್ಗೆ ಮಾಡ್ದೆ, ಅದಕ್ಕೆ ಮಾವ ಕೋಪ ಮಾಡ್ಕೊಂಡ್ರು. ಆದ್ರೆ ಇವತ್ತು ನೀವ್ ಅಡ್ಗೆ ಪರಿಸ್ಥಿತಿ ಇಲ್ಲೇ ಇಲ್ಲ. ಇವಾಗ ನೀವ್ ಅಡ್ಗೆ ಮಾಡಕ್ಕಾಗಲ್ಲ ಅಂದ್ರೆ ಬೇರೆ ಯಾರ್ ಕೈಲಿ ಅಡ್ಗೆ ಮಾಡಿಸ್ತೀರಾ? ಈ ಮನೆ ಗಂಡಸ್ರ ಕೈಲಿ ಮಾಡಿಸ್ತೀರಾ?
ಅಥವಾ ಮಾವನ್ ಕೈಲಿ ಅಡ್ಗೆ ಮಾಡಿಸ್ತೀರಾ?
ಏಯ್, ಏನ್ ಮಾತಾಡ್ತಾ ಇದೀಯ ನೀನು? ನಾನಿರ್ಬೇಕಾದ್ರೆ ನನ್ ಗಂಡನ ಕೈಲಿ ಯಾಕೆ ಅಡಿಗೆ ಮಾಡಿಸ್ಬೇಕು?
ತಪ್ಪೇನಿದೆ ಅತ್ತೆ? ಅಡ್ಗೆ ಮನೆ ಕೆಲ್ಸ ಬರೀ ಹೆಣ್ಮಕ್ಳೇ ಮಾಡ್ಬೇಕು ಅಂತ ಯಾವ್ದಾದ್ರು ಶಾಸನದಲ್ಲಿ ಬರ್ದಿದಾರಾ? ಇಲ್ಲ ತಾನೇ. ಇರೋ ಆಪ್ಷನ್ಸ್ ಎಲ್ಲ ನೀವೇ ರಿಜೆಕ್ಟ್ ಮಾಡಿದ್ರಿ, ಬೇರೆ ದಾರಿನೇ ಇಲ್ಲ. ಅದಕ್ಕೆ ಈಗ ನಾನೇ ಅಡ್ಗೆ ಮಾಡ್ತೀನಿ. ಬನ್ನಿ ಬನ್ನಿ ಬನ್ನಿ, ನೀವು ಹೊಲದಲ್ಲಿ ಕುತ್ಕೊಳ್ಳಿ.
ಅಯ್ಯೋ ಬೇಡ. ಬರ್ರಿ, ನೀವ್ ಬಂದೇ ಬಿಟ್ರಾ? ಇನ್ 10 ನಿಮಿಷ ಅಡಿಗೆ ರೆಡಿ ಮಾಡ್ಬಿಡ್ತೀನಿ. ಅಡಿಗೆ ಆದ್ಮೇಲೆ ನಾನ್ ಕರಿತೀನಿ, ಕೂತಿರಿ ಅಲ್ವೇನೆ?
ಅತ್ತೆ, ನಾನ್ ಇಷ್ಟೊತ್ತು ಹೇಳಿದ್ ಮರ್ತೋದ್ರಾ? ಇಲ್ಲ ಮರ್ತೋಗಿರೋ ತರ ನಾಟಕ ಮಾಡ್ತಿದ್ದೀರಾ? ಮಾವ, ಅದು ಅತ್ತೆ ಕೈಗೆ ಗೋರಂಟಿ ಹಚ್ಕೊಂಡಿದಾರಲ್ವಾ, ಅವ್ರಿಗೆ ಅಡ್ಗೆ ಮಾಡಕ್ಕಾಗಲ್ಲ, ಅದಕ್ಕೆ ನಾನೇ ಮಾಡ್ತೀನಿ ಅಂತಿದ್ದೆ. ಅದಕ್ಕೆ ಅವರು ಬೇಡ ಬೇಡ ಬೇಡ, ಕೈ ತೊಳ್ಕೊಂಡು ನಾನೇ ಅಡ್ಗೆ ಮಾಡ್ತೀನಿ ಅಂತಿದ್ದಾರೆ. ಏನೋ ಕಾಲ ಕಳಿಯೋದಕ್ಕೆ ಗೋರಂಟಿ ಹಚ್ಕೊಂಡಿದ್ದಿದ್ರೆ ಪರವಾಗಿರ್ಲಿಲ್ಲ ಮಾವ, ಆದ್ರೆ ಶಾಸ್ತ್ರ ಅಂತ ಗೋರಂಟಿ ಹಾಕೊಂಡಿರೋದು. ಈಗ ಅದನ್ನ ತೊಳ್ಕೊಂಡು ಕೆಂಪೇ ಆಗಿಲ್ಲ ಅಂತಂದ್ರೆ ಜನ ಯಾರ್ ನಾಡ್ಕೊಳ್ತಾರೆ ಹೇಳಿ? ನಿಮ್ಮನ್ನೇ ಮಾವ. ಏನಪ್ಪಾ ಇದು, ಗಂಡನ್ಗೆ ಹೆಂಡತಿ ಮೇಲೆ ಪ್ರೀತಿನೇ ಇಲ್ಲ ಅಂತ ಆಡ್ಕೋತಾರೆ, ನಾಲ್ಕ್ ಜನ ಎಂಟು ತರ ಮಾತಾಡ್ತಾರೆ. ಅದಕ್ಕೆ ನಾನೇ ಅಡ್ಗೆ ಮಾಡ್ತೀನಿ, ನಿಮ್ಗೇನ್ ಬೇಕು ಅಂತ ಹೇಳಿ ಮಾವ. ಪಟಪಟ ಅಂತ ಮಾಡಿ ಚಕ ಚಕ ಅಂತ ಬಡಿಸ್ತೀನಿ. ಈ ಮೀನಾ ಕೈ ರುಚಿ ತಿಂದು ನಾಳೆಯಿಂದ ನೀನೇ ಅಡ್ಗೆ ಮಾಡು ಮೀನಾ ಅಂತ ಹೇಳ್ತೀರಾ. ಏನ್ ಹೇಳ್ತೀರಾ ಅತ್ತೆ? ಮಾವ ನೀವೇನ್ ಹೇಳ್ತೀರಾ? ಅತ್ತೆ, ಮಾವ ನನ್ನ ಅಡ್ಗೆ ಮಾಡೋದಕ್ಕೆ ಒಪ್ಕೊಂಡ್ಬಿಟ್ರು. ಒಪ್ಕೊಂಡ್ರು? ಅತ್ತೆ, ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ. ಮಾವ ಮೌನವಾಗಿರೋದ್ ನೋಡ್ರೆ ಗೊತ್ತಾಗಲ್ವಾ ನಾನು ಅಡ್ಗೆ ಮಾಡೋದ್ ಒಪ್ಕೊಂಡಿದ್ದಾರೆ ಅಂತ. ಮಾವ 10 ನಿಮಿಷ ಟೈಮ್ ಕೊಡಿ, ಬೇಗ ಬೇಗ ಅಡ್ಗೆ ಮಾಡಿ ನೀವೆಲ್ಲರನ್ನು ಊಟಕ್ಕೆ ಕರಿತೀನಿ. ಆಹಾ ಮೀನಾ, ನಿನ್ ಪ್ರತಿಭೆ ಇವತ್ತು ಬೆಳಕಿಗೆ ಬರೋ ದಿನ ಕಣೆ. ಅತ್ತೆ, ಇದಕ್ಕೆ ನೀವು ಅಡ್ಗಾಲ್ ಹಾಕ್ತಿದ್ದೀರಾ, ಬನ್ನಿ ಬನ್ನಿ ಬನ್ನಿ.
ನಿಂತ್ಕೊಳ್ಳಿ. ಇವತ್ತು ಅಡುಗೆನ ನಾನೇ ಮಾಡ್ತೀನಿ.
ಮಾವ ನೀವಾ? ಈ ಮನೆಗ್ ಸೊಸೆಯಾಗಿ ನಾನಿರ್ಬೇಕಾದ್ರೆ ನೀವ್ ಅಡ್ಗೆ ಮಾಡೋದಾ? ಬೇಡ ಮಾವ, ನಾನೇ ಅಡ್ಗೆ ಮಾಡ್ತೀನಿ.
ಬೇಡ ಅಂತ ಹೇಳ್ದೆ ತಾನೆ. ನಂಗೆ ಅಡುಗೆ ಮಾಡಕ್ ಗೊತ್ತಿದೆ, ನಾನೇ ಮಾಡ್ತೀನಿ. ಮೊದಲು ಎಲ್ಲ ಇಲ್ಲಿಂದ ಹೋಗಿ, ಅಡುಗೆ ಆದ್ಮೇಲೆ ನಾನೇ ಕರಿತೀನಿ.
ಅಯ್ಯೋ ರೀ, ಏ ಮೀನಾ ಸುಮ್ನೆ ಇರೆ. ಇಲ್ಲಿ ನೋಡಿ, 2 ನಿಮಿಷ ಕೊಡಿ, ಕೈ ತೊಳ್ಕೊಂಡು.
ಗಿರಿಜಾ, ಬೇಡ ಅಂತ ಹೇಳ್ದೆ ತಾನೆ, ಹೋಗಿ ಎಲ್ಲಾರ ಆಚೆ.